ಕೋಳಿಗುಡ್ಡ ಗ್ರಾಮದ ಭವಾನಿ ಹಾಗೂ ಬಸವ ಶಿಕ್ಷಣ ಸಂಸ್ಥೆಯ ವಿರುದ್ಧ ಕರವೇ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಮಕ್ಕಳಿಂದ ಶಾಲಾ ಶುಲ್ಕ ಹೆಚ್ಚಿಗೆ ಪಡೆಯುತ್ತಿರುವ ಶಿಕ್ಷಣ ಸಂಸ್ಥೆಯ ವಿರುದ್ಧ ಪ್ರತಿಭಟನೆ ಮಾಡಲಾಗಿದೆ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಕೋಳಿಗುಡ್ಡ ಗ್ರಾಮದಲ್ಲಿ ನಡೆದ ಘಟನೆ. ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಶಾಲಾ ಕಟ್ಟಡ ನಿಧಿ ಹೆಸರಿನಲ್ಲಿ ಹಗಲು ದರೋಡೆ ಮಾಡುತ್ತಿರುವ ಆಡಳಿತ ಮಂಡಳಿಯ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಈ ಘಟನೆ ಸ್ಥಳಕ್ಕೆ ಹಾರುಗೇರಿ ಪೊಲೀಸರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಭೇಟಿ ನೀಡಿದ್ದಾರೆ.
ಡೊನೇಷನ್ ಹೆಸರಲ್ಲಿ ಬಡವರನ್ನ ಶೋಷಿಸುತ್ತಿರುವ ಭವಾನಿ ಶಿಕ್ಷಣ ಸಂಸ್ಥೆಗೆ.
ಏ ಗುರು, ಸರಿ.
ಎಲ್ಲೇ ಇದ್ದರೂ ಬೇಗನೆ ಬರಬೇಕು. ಹೋರಾಟ ಉಗ್ರ ರೂಪ ತಾಳೋಕ್ಕಿಂತ ಮುಂಚೆ ಇದು ನಾವು ಸಮಾಧಾನದಿಂದ, ಸಾವಧಾನದಿಂದ ಈ ಒಂದು ಹೋರಾಟ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಒಬ್ಬರು ಆಡಳಿತ ಮಂಡಳಿದವರು ಯಾರೂ ಇಲ್ಲ. ಇದರ ಅರ್ಥ ಎಷ್ಟು ಬೇಜವಾಬ್ದಾರಿ ಇದೆ ಅನ್ನೋದು ಸ್ವಲ್ಪ ನಮಗೆ ಎಲ್ಲರಿಗೂ ತೋರಿಸುತ್ತೆ. ತಾವು ದಯಮಾಡಿ ಎಲ್ಲೇ ಇದ್ರೂ ಬೇಗನೆ ಬರಬೇಕು. ಬಂದು ನಮ್ಮ ಬೇಡಿಕೆ ಏನೇ ಇದ್ರೂ ಈಡೇರಿಸುವಂತ ಒಂದು ಕೆಲಸಕ್ಕೆ ತಾವು ಸ್ಪಂದನೆ ನೀಡಬೇಕು. ಯಾಕಂತಂದ್ರೆ ಈ ಹೋರಾಟ ನಮಗೆ ನ್ಯಾಯ ಸಿಗುವವರೆಗೂ ಈ ಹೋರಾಟ ನಿಲ್ಲಲ್ಲ, ಯಾವುದೇ ಕಾರಣಕ್ಕೆ ನಿಲ್ಲಲ್ಲ. ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಅವರು ಕೂಡ ಬರಬೇಕು, ಅವರು ಕೂಡ ಬರಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಯಾಕಂತಂದ್ರೆ ಈಗಾಗಲೇ ನಾನು ಮನವಿಯನ್ನ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ ಕೊಟ್ಟಿದ್ರು ಕೂಡ ಯಾವುದೇ ರೀತಿ ನಮಗೆ ಪ್ರತಿಕ್ರಿಯೆ ಬಂದಿಲ್ಲ. ಯಾವುದೇ ರೀತಿ ನಮಗೆ ಪ್ರತಿಕ್ರಿಯೆ ಬಂದಿಲ್ಲ. ಅದರ ಮೇಲೆ ಅವರು ಯಾವುದೇ ರೀತಿಯ ಕೂಡ ಆಕ್ಷನ್ ಕೂಡ ತಗೊಂಡಿಲ್ಲ ಅವರು. ಯಾಕಪ್ಪ ಅಂತ ಕೇಳ್ತೀವಿ ನಾವು. ಸಾವಧಾನದಿಂದ ಈ ಒಂದು ಹೋರಾಟ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಒಬ್ಬರು ಆಡಳಿತ ಮಂಡಳಿದವರು ಯಾರೂ ಇಲ್ಲ. ಇದರ ಅರ್ಥ ಎಷ್ಟು ಬೇಜವಾಬ್ದಾರಿ ಇದೆ ಅನ್ನೋದು ಸ್ವಲ್ಪ ನಮಗೆ ಎಲ್ಲರಿಗೂ ತೋರಿಸುತ್ತೆ. ತಾವು ದಯಮಾಡಿ ಎಲ್ಲೇ ಇದ್ರೂ ಬೇಗನೆ ಬರಬೇಕು. ಬಂದು ನಮ್ಮ ಬೇಡಿಕೆ ಏನೇ ಇದ್ರೂ ಈಡೇರಿಸುವಂತ ಒಂದು ಕೆಲಸಕ್ಕೆ ತಾವು ಸ್ಪಂದನೆ ನೀಡಬೇಕು. ಯಾಕಂತಂದ್ರೆ ಈ ಹೋರಾಟ ನಮಗೆ ನ್ಯಾಯ ಸಿಗುವವರೆಗೂ ಈ ಹೋರಾಟ ನಿಲ್ಲಲ್ಲ, ಯಾವುದೇ ಕಾರಣಕ್ಕೆ ನಿಲ್ಲಲ್ಲ. ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಅವರು ಕೂಡ ಬರಬೇಕು, ಅವರು ಕೂಡ ಬರಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಯಾಕಂತಂದ್ರೆ ಈಗಾಗಲೇ ನಾವು ಮನವಿಯನ್ನ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ ಕೊಟ್ಟಿದ್ರು ಕೂಡ ಯಾವುದೇ ರೀತಿ ನಮಗೆ ಪ್ರತಿಕ್ರಿಯೆ ಬಂದಿಲ್ಲ. ಯಾವುದೇ ರೀತಿ ನಮಗೆ ಪ್ರತಿಕ್ರಿಯೆ ಬಂದಿಲ್ಲ. ಅದರ ಮೇಲೆ ಅವರು ಯಾವುದೇ ರೀತಿಯೂ ಕೂಡ ಆಕ್ಷನ್ ಕೂಡ ತಗೊಂಡಿಲ್ಲ ಅವರು. ಯಾಕಪ್ಪ ಅಂತ ಕೇಳ್ತೀವಿ ನಾವು.